ಮುಸಲ್ಮಾನರಿಗೂ ಬಸವಣ್ಣನವರಿಗೂ ಬಹಳ ಅವಿನಾಭಾವ ಸಂಬಂಧ ಅದಂತ ನನಗನ್ನಿಸ್ತಾ ಇದೆ. ಇವತ್ತು ಲಂಡನ್ನಲ್ಲಿ ಬಸವಣ್ಣನವ್ರ ಮೂರ್ತಿ ಕೂಡಿಸ್ಬೇಕಾದ್ರೆ ಪಾಕಿಸ್ತಾನ ಹಾಗೂ ಬಾಂಗ್ಲಾದೇಶ ಮುಸ್ಲಿಮರು ಕಾರಣ, ನೆನ್ಪಿಟ್ಕೊಳ್ರಿ. ಬಸವಣ್ಣವ್ರ ಮೂರ್ತಿ ಹಾಕಬೇಕಂತೇಳಿ ನಮ್ಮ ಗುಲ್ಬರ್ಗದವರೇ ಆದ ನೀರಜ್ ಡಾಕ್ಟರ್ ನೀರಜ್ ಪಾಟೀಲ್ ಮೇಯರಿದ್ದರು. ಸರ್ಕಾರ ಪ್ರಪೋಸಲ್ ಇಟ್ಟಾಗ ಇದು ಇಡಬೇಕೋ ಬೇಡವೋ ಅಂತಂದಾಗ ಅದನ್ನು ವಿರೋಧಿಸಿದವರು ಭಾರತೀಯರೇ, ನೆನ್ಪಿಟ್ಕೊಳ್ರಿ. ಏನು ಕೊಡ್ತಾರಂದರೆ ಅವನೊಬ್ಬ ಧರ್ಮಗುರು ನೋಡ್ರಿ, ಅಲ್ಲೇ ಧರ್ಮಗುರು ಅವನು ಜಾ ಅಂಥವು ಅಂಥವು ಇಡಬಾರ್ದು ಅಂಥೇಳಿ ಅಬ್ಜೆಕ್ಷನ್ ಹಾಕಿದಾಗ ದಾಖಲೆ ಸಮೇತ ನೀರಜ್ ಪಾಟೀಲ್ ಅವ್ರು ಕೊಟ್ಟರು. ಜಗತ್ತಿನ ಮೊಟ್ಟ ಮೊದಲ ಪಾರ್ಲಿಮೆಂಟ್ ಕೊಟ್ಟಂಥವ್ರು ಬಸವಣ್ಣವರು. ಅದನ್ನು ನಿರೂಪಿಸಿದ್ರು. ಅದು ಅವಾಗೆಲ್ಲ ನಮ್ಮ ಜೊತೆ ಸಂಪರ್ಕ ಬಂದರು. ಮತ್ತು ಕೆಳವರ್ಗ ಅಂತಂದರೆ ದೀನ ದಲಿತರನ್ನು ಮೇಲೆ ಎತ್ತಿ ಅವರು ಮುಖ್ಯ ಪ್ರವಾಹದಲ್ಲಿ ತಂದಂಥವ್ರು ಅಂಥೇಳಿ ಅನೇಕ ಕಾರಣಗಳ ಮೇಲೆ ಆವಾಗ ಲಂಡನ್ ಸರ್ಕಾರ ಆಯಿತು, ಇದು ಕರೆಕ್ಟ್, ನಾವು ಒಪ್ತೀವಿ, ಆದರೆ ಇದು ವೋಟಿಂಗ್ ಆಗಬೇಕು, ಮತದಾನ ಆಗಬೇಕು. ಯಾರು ಮತ ಹಾಕೋರು ಯಾರು? ಭಾರತೀಯರು ಮಾತ್ರ ಅಲ್ಲ, ಏಷ್ಯಾ ಖಂಡದವರು, ಏಷ್ಯನ್ ಪಾಲ್ ಅಂತ ಕರೆದ್ರು, ಏಷ್ಯನ್ ಪಾಲ್ ಪೋಲಿಂಗ್. ಇಡೀ ಏಷ್ಯಾ ಖಂಡದಲ್ಲಿದ್ದವರೆಲ್ಲ ಅದಕ್ಕೆ ಮತ ಹಾಕಬೇಕು. ಒಂದು ವೇಳೆ ಮತದಲ್ಲಿ ಆಯ್ಕೆ ಆಯಿತು ಅಂದರೆ ನಾವು ಮೂರ್ತಿ ಇಡಲು ಪ ನಾವು ಪರ್ಮಿಷನ್ ಕೊಡ್ತೀವಿ, ಇಲ್ಲಾಂದರೆ ಇಲ್ಲ. ಆವಾಗ ಆ ಮೂರ್ತಿಗೆ ನಾವು ಪ್ರತಿ ಬೆಂಬಲ ಕೊಡ್ತೀವಿ ಅಂಥೇಳಿ ಪಾಕಿಸ್ತಾನ್ ಮುಸಲ್ಮಾನರು ಬ್ಯಾನರ್ ಇಟ್ಕೊಂಡು ನಮ್ಮ ಪೂರ್ತಿ ಬೆಂಬಲ ಇದೆ, ಬಾಂಗ್ಲಾದೇಶ್ ಮುಸಲ್ಮಾನರು ನಮ್ಮ ಪೂರ್ತಿ ಬೆಂಬಲ ಇದೆ, ಭಾರತೀಯ ಮುಸಲ್ಮಾನರು ಸಹ ಅದೇನೋ ಬೆಂಬಲ ಇದೆ, ಮತ್ತು ಉಳಿದ ದಲಿತ ವರ್ಗದವರು ಸಹ ಬೆಂಬಲ ಇದೆ ಅಂತ ಬಂದರು. ವೋಟಿಂಗ್ನಲ್ಲಿ ಅವರು ಒಂದು ಕಡೆ ಆಗಿದ್ದಕ್ಕೆ, ಒಂದು ಸೈಡ್ ವೋಟಿಂಗ್ ಆಗಿದ್ದಕ್ಕೆ ಇವತ್ತು ಬಸವಣ್ಣನವರು ಮುಸಲ್ಮಾನರಿಂದಾಗಿ ಇವತ್ತು ಬಸವಣ್ಣನವರು ಲಂಡನ್ನಲ್ಲಿ ಕುಂತಿದ್ದಾರೆ, ನೆನ್ಪಿಟ್ಕೊಳ್ಳಿ. ಎರಡನೇದಾಗಿ ಶಾಪೂರ್ ಅಂದರೆ ಹಂಗಾಯ್ತು. ಇತಿಹಾಸವನ್ನು ನೋಡ್ಬೇಕು ನಾವು. ವಿಜಯನಗರ ಸಾಮ್ರಾಜ್ಯ ಅಳೆದು ಹೋಲಕತ್ತಿತ್ತು. ಬಹುಮನಿ ಮತ್ತು ಯಾರು ಹೈದರಾಬಾದ್ ಗೋಲ್ಕೊಂಡಾರ ಮಹಾರಾಜರು, ಬಿಜಾಪುರ ಆದಿಲ್ ಶಾಹರು ಏನು ಮಾಡ್ತಾರಂತಂದರೆ ಒಳಗಡೆ ಹೋಗಿ ನುಗ್ಗುತ್ತಾರ. ಯಾಕೆ ಅಂತಂದರೆ ಅವಾಗ ಬಾ ಯಾರು ಮ ವಿಜಯನಗರ ಸಾಮ್ರಾಜ್ಯ ಅರಸ ಯಾರಿದ್ರು? ತೆನಾಲಿ ರಾಮಕೃಷ್ಣದು ಇದು ಕೃಷ್ಣದೇವರಾಯ. ಅವಾಗ ಕೃಷ್ಣದೇವರಾಯ ಏನು ಮಾಡಿದ್ನಂದರೆ ಶಿವಭಕ್ತರನ್ನೆಲ್ಲ ಹತ್ತಿಟ್ಟು ಬಿಟ್ಟಿದ್ದ ಅವನು, ಶಿವಭಕ್ತರನ್ನ ತುಳಿದು ಬಿಟ್ಟಿದ್ದ ಅವನು. ಬರೀ ವಿಷ್ಣು, ನರಸಿಂಹ, ಉಗ್ರ ನರಸಿಂಹ ಇದನ್ನೇ ಮಾಡಿದ್ದ.
ಆ ವೇಳೆಯಲ್ಲಿ ಅದು ಬಹಳ ಕಾರಣಗಳು ಬಹಳ ಇದೆ. ಆ ವೇಳೆಯಲ್ಲಿ ತಿಮ್ಮರಸು ಅಂತ ಅನ್ನೋನೊಬ್ಬನು ಮಂತ್ರಿ, ತಿಮ್ಮರಸು ಅನ್ನೋ ಮಂತ್ರಿ ಏನು ಮಾಡ್ತಾನಂತಂದರೆ ಸಹಾಯ ಮಾಡಿ ಒಳಗಿನ ದಾರಿ ತೋರಿಸಿದಾಗ ಆವಾಗ ಒಂದು ಕಂಡೀಷನ್ ಆಗುತ್ತೆ, ನಾವು ಇಲ್ಲಿ ನೀವು ಸಾಕಾಗ್ಯದಪ್ಪ, ನಾವು ಬರ್ತೀವಿ, ನಮಗೊಂದು ಆಶ್ರಯ ಬೇಕಲ್ಲ ಅಂತಂದಾಗ ಆದಿಲ್ ಶಾ ನಾ ಶಾ ನಾನು ಆಶ್ರಯ ಕೊಡ್ತೀನಿ, ನಿಮ್ಗೆ ಏನೇನು ಬೇಕು ಎಲ್ಲ ಆಶ್ರಯ ಕೊಡ್ತೀನಿ ಅಂತ ಹೇಳ್ತಾನೆ. ಅವಾಗ ಒಂದಷ್ಟೇ, ನಮ್ಮ ಶಿವನ ಗುಡಿ ಬಿಟ್ಟು ನೀ ಏನು ಬೇಕಾದ್ ಮಾಡಂತಂದಿದ್ದಕ್ಕೆ ವಿಜಯನಗರ ಹಾಳು ಕೊಂಪೆ ಆಯಿತು. ಆದರೆ ವಿರೂಪಾಕ್ಷ ದೇವಾಲಯ, ಸಾಸಿವೆ ಗಣಪತಿ, ಶಿವಂದು ಏನೇನಿದೆ ಅದಕ್ಕೆ ಏನು ಒಂದು ಕಲ್ಲು ಸಹಿತ ಅಳ್ಳಾಡಿಲ್ಲ. ಅಂದರೆ ಮಾಡೋದಲ್ಲದೆ ಅವಾಗ ಈಗಲೂ ಶಾ ಬಿಜಾಪುರ್ನಲ್ಲಿ ಶಾಪುರ್ ಗಲ್ಲಿ ಅಂತಿದೆ, ಇತಿಹಾಸದಲ್ಲಿದೆ. ವಿಜಯನಗರದ ಅಲ್ಲಿರುವಂಥ ಲಿಂಗಾಯತರು, ಕುರುಬರು ಎಲ್ಲರೂ ಬಂದು ಏನು ಬಂದ್ರೆ ಅಲ್ಲಿ ಆಶ್ರಯ ತೊಗೊಂಡ್ರು, ಒಂದು ಇಲ್ಲಿನೂ ಬಂದರು. ಅದಕ್ಕೆ ನೋಡ್ರಿ ಆನೆಗುಂದಿ ಮನೆತನ ಇಲ್ಲಿದಾರೆ ನೋಡ್ರಿ, ಆನೆಗುಂದಿ ಅದು ಅಲ್ಲಿಂದ ಬಂದಿರುವಂಥ ಶಬ್ದ, ಅದು ಉಪ್ಪಿನ ಅದು ಅಲ್ಲಿಂದ ಬಂದಿರುವಂಥ ಶಬ್ದ. ಈ ಊರಲ್ಲಿ ಬಹಳಷ್ಟು ಜನ ಏನಿದ್ದಾರೆ ಅದು ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂಥದ್ದು. ನಾನು ಅದಕ್ಕೆ ಅದನ್ನ ಇದನ್ನೆಲ್ಲ ಸ್ಟಡಿ ಮಾಡಿದ್ದೀನಿ. ಈವನ್ ನೀವು ಇದು ತಗೊಳ್ರಿ, ಶಾಪುರ್ ಗಲ್ಲಿಯಲ್ಲಿ ಇದು ಇತಿಹಾಸದಲ್ಲೇ ಇರುವಂಥದ್ದು. ಶಾಪುರ್ ಗಲ್ಲಿಯವ್ರು ಇರೋಂಥವ್ರು ನೋಡ್ರಿ, ಅಲ್ಲಿನೂ ಏನೆಂದರೆ ವಿಜಯನಗರ ಸಾಮ್ರಾಜ್ಯದ ಎಲ್ಲ ಅಡ್ಡಹೆಸರುಗಳು ಸಿಗ್ತವೆ. ಹೈದರಾಬಾದ್ ನಿಜಾಮ ಯಾರಿಗೆ ಆಶ್ರಯ ಕೊಟ್ಟು ಅದು ಶಾಬಾದ್ ಅಂತಾಯ್ತು. ಆ ಶಾಬಾದ್ ಅಲ್ಲಿ ಕುಂಬಾರ ಅಂತ ಒಂದು ನಾಲ್ಕೈದು ಜನ ಮನಿ ಮನೆತನಗಳವ, ಅವ್ರ ಮನೆ ದೇವರು ಈಗಲೂ ಹಂಪಿ ವಿರೂಪಾಕ್ಷ ದೇವಾಲಯ, ಹಂಪಿ ವಿರೂಪಾಕ್ಷ ಅವ್ರ ಮನೆ ದೇವರು. ಸೊ ಇದನ್ನೆಲ್ಲ ನೋಡಿದಾಗ ಇದು ಒಂದು ಮುಸಲ್ಮಾನರು ಲಿಂಗಾಯತರು ಒಂದು ಇತಿಹಾಸದಲ್ಲಿ ಲಿಂಗಾಯತರಂದರೆ ಬಸವ ತತ್ವ ಅನುಯಾಯಿಗಳು ಒಂದು ಒಂದು ಕಾಲದಲ್ಲಿ ಬಹಳ ಅನ್ಯೋನ್ಯವಾಗಿದ್ದಂಥವ್ರು. ಅಲ್ಲಿಂದ ಬಂದಂಥ ಶರಣರ ಜೊತೆ ಅವಾಗ ಆದಿಲ್ ಶಾಹಿ ಅನ್ಯೋನ್ಯವಾಗಿ ಬೆ ಬೆಳೆ ಬೆರೆತು ಸೂಫಿ ಸಂತ ಹೊಸ ಸಂಪ್ರದಾಯನೇ ಹುಟ್ಟಾಯ್ತು. ಕೊಡೆಕಲ ಚನ್ನಬಸವಣ್ಣ ಮತ್ತು ತಿಂತಿಣಿ ಮೌನೇಶ್ವರ, ಜಲಾಲುದ್ದೀನ್ ಏನು ಇದ್ದಾರೆ ಎಲ್ಲ, ಇವರೆಲ್ಲ ಏನಂತ ಏನಿದೆ ಅಂದರೆ ಆ ವೇಳೆಯಲ್ಲಿ ಹುಟ್ಟಂಥವ್ರು. ಅಂದರೆ ಮುಸಲ್ಮಾನರು ಮತ್ತು ಲಿಂಗಾಯತರು ಅಂದರೆ ಈ ಶರಣ ಸಂಪ್ರದಾಯ ಕೂಡಿ ಒಂದು ಹೊಸ ಸೂಫಿ ಸಂತ, ಸೂಫಿ ಸಾಹಿತ್ಯ ಹುಟ್ಟಿದ್ದು ಇದೇ ನೆಲದಲ್ಲಿ. ಇದು ತಾವು ಗಮನಕ್ಕಿರಲಿ ಅಂತ ಹೇಳಿದೆ, ಶಾಪೂರ್ ಅಂದರೆ ಏನು ಅಂತ. ಎರಡನೇದಾಗಿ ನಾವಾಗ ಲಿಂಗ ಹನ್ನೆರಡನೇ ಶತಮಾನದ ಕಟ್ಟಿದ್ರು, ನಾವು ಬಟ್ಟೆಯಲ್ಲಿ ಹಾಕೋತಿದ್ವಿ, ನಮಗೆ ಈ ರೀತಿ ಬೆಳ್ಳಿಯಲ್ಲಿ ಹಾಕಿಕೊಟ್ಟಿದ್ದು ಬಿಜಾಪುರ ರಾಜ ಆದಿಲ್ ಶಾಹಿ ಡಿಸೈನ್ ಮಾಡಿಕೊಟ್ಟ. ಒಬ್ರಿಗೆ ಹಾಕಿಕೊಟ್ಟೆ, ನನಗೂ ಬೇಕು ನಿನಗೂ ಬೇಕಂದಾಗ ಅದನ್ನೆಲ್ಲ ಹಾಕೋಕೆ ಶುರು ಮಾಡಿದ್ವಿ. ಇದು ನೋಡ್ರಿ ಮಸೀದಿ ಆಕಾರಲ್ಲಿದೆ. ಎರಡನೇದು ಚೌಕ ಅಂತ ಮಾಡ್ತು, ಸ್ವ ಗುರುಗಳಿಗೆ ಗೊತ್ತು ಅದು ಚೌಕ ಅಂದರೆ ಮಜಾರ್, ದರ್ಗಾದ ಮಜಾರ್ ಶೈಲಿಯಲ್ಲಿತ್ತು. ನಮಗೂ ಅವ್ರಿಗೆ ಅತೀ ಪ್ರೀತಿ.